ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಹಾಗೆ ಆ, ಇವತ್ತಿನ ವ್ಲಾಗ್ ಅಲ್ಲಿ ಏನಂತ ಹೇಳಿದ್ರೆ, ನಾವು ಊರಿಗೆ ಹೋಗ್ತಾ ಇದೀವಿ. ಸೊ ನಾಳೆ ಒಂದು ಫಂಕ್ಷನ್ ಇದೆ, ಫ್ಯಾಮಿಲಿ ಫಂಕ್ಷನ್ ಇದೆ. ಅದಕ್ಕೋಸ್ಕರ ನಾವು ಇವತ್ತೇ ಊರಿಗೆ ಹೋಗ್ತಾ ಇದೀವಿ. ನಾಳೆ ಒಂದ್ ಟೆನ್ ಓ ಕ್ಲಾಕ್ಗೆ ಫಂಕ್ಷನ್ ಇರೋದು ಅಂತ ಹೇಳಿದ್ದಾರೆ. ಏನ್ ಫಂಕ್ಷನ್ ಅಂತ ಹೇಳ್ಬಿಟ್ಟು ನಾನು ನಾಳಿನ ವ್ಲಾಗ್ ಅಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಇವತ್ತು ನಾನು, ನನ್ನ ತಮ್ಮ, ಹಾಗೇನೆ ತನಿಷಾ, ಸೋಹನ್, ಸೊ ಇಷ್ಟು ಜನ ನಾವು ಊರ್ಗ್ ಹೋಗ್ತಾ ಇದೀವಿ. ಆ, ಇವಾಗ ಊರ್ಗ್ ಹೋಗೋ ದಾರಿಯಲ್ಲಿ ಇವತ್ತು ಸಾಟರ್ಡೆ ಆಗಿರೋದ್ರಿಂದ ಇಲ್ಲಿ ಬಿದನಗೆರೆ ಹತ್ರ ಆ, ನೂರ ಅರವತ್ತೊಂದು ಅಡಿ ಅಲ್ವಾ ಪ್ರದೀಪ್?
ಹಾ.
ಆ, ನೂರ ಅರವತ್ತೊಂದು ಅಡಿ ಆಂಜನೇಯ ಸ್ವಾಮಿ ಆ, ವಿಗ್ರಹ ಇದೆ ಅಲ್ವಾ, ಅದನ್ನ ನಾವು ನೋಡಿರ್ಲಿಲ್ಲ. ಆಕ್ಚುಲಿ ಮುಂಚೆ ಒಂದ್ಸಲ ಬಂದಿದ್ವಿ ನಾವು ಇಲ್ಲಿಗೆ, ಆ, ಒಂದು ಫೋರ್ ಫೈವ್ ಇಯರ್ಸ್ ಬ್ಯಾಕ್ ಬಂದಿದ್ವಿ. ಒಂದ್ ನಾಲ್ಕೈದು ವರ್ಷದ ಮೇಲೇನೆ ಆಗೋಗಿದೆ. ಸೋಹನ್ ಹುಟ್ಟೋದಕ್ಕಿಂತ ಮುಂಚೆ ಬಂದಿದ್ದು. ಹಂಗಾಗಿ ಅವಾಗ ಇನ್ನು ಇದೆಲ್ಲ ಏನು ಮಾಡಿರ್ಲಿಲ್ಲ. ಆ, ಇವಾಗ ಆ, ಆಂಜನೇಯ ಸ್ವಾಮಿ ವಿಗ್ರಹ ಇದು ಎಲ್ಲ ತುಂಬಾನೇ ಇಂಪ್ರೂವ್ಮೆಂಟ್ಸ್ ಆಗಿದೆ, ಆ, ತುಂಬಾನೇ ಚೆನ್ನಾಗಿದೆ. ಸೊ ನಾನು ನಿಮ್ ಜೊತೆ ವ್ಲಾಗ್ ಅಲ್ಲಿ ಆ, ಅದೆಲ್ಲ ಆದಷ್ಟು ನಾನು ಕ್ಯಾಪ್ಚರ್ ಮಾಡಿ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಸೊ ಇವತ್ತು ಬನ್ನಿ, ವ್ಲಾಗ್ ನ ಸ್ಟಾರ್ಟ್ ಮಾಡಿದೀನಿ. ಆ, ಎಲ್ಲ ಆ, ನಾವು ದೇವಸ್ಥಾನದಲ್ಲಿ ಹೇಗಿರುತ್ತೆ, ಏನು ಎಂತೋ, ನಾನು ಊರ್ಗ್ ಹೋಗೋ ತನಕನೂ ಈ ವ್ಲಾಗ್ ನ ಹೀಗೆ ಕಂಟಿನ್ಯೂ ಮಾಡ್ತೀನಿ. ಸೊ ನನ್ನ ತಮ್ಮ ಹಾಯ್ ಹೇಳು ಪ್ರದಿ ಎಲ್ರಿಗೂ.
ಹಾಯ್.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನೆಲ್ ನ.
ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ ನ.
ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹೀಗೆ ಸಪೋರ್ಟ್ ಮಾಡಿ ನಮ್ಮ ಅಕ್ಕಗೆ.
Thank you so much brother. ಅಂದ್ರೆ ಹೀಗೆ ಸಪೋರ್ಟ್ ಮಾಡ್ತಾ ಇರ್ಬೇಕು ಅಲ್ವಾ? ಓಕೆ.
ಫಸ್ಟೇ ವಿಡಿಯೋ ಮಾಡ್ತೀನಿ ಅಂದ್ರೆ ಗ್ಲಾಸ್ ಹಾಕೊಂಡ್ರೆ ಮಿಸ್ ಆಯ್ತು.
ಮಿಸ್ ಆಗ್ಬಿಡ್ತಾ? ಸೊ ಇವಾಗ ಹಾಕೊಂಡಿದ್ದಿಲ್ಲ ಬಿಡು, ಎಲ್ರು ನೋಡ್ತಾರೆ. ನೋಡಿ ಗೈಸ್, ಚೆನ್ನಾ ಚೆನ್ನಾಗಿದ್ದೀನಲ್ವಾ ಅಂತ ಕೇಳ್ತಾ ಇದ್ದಾನೆ. ನೋಡಿ, ಯಾರಾದ್ರೂ ಹುಡುಗಿಯರು
ಏಯ್ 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 ಕೋಲ್ ಕೋಲ್.
ಬೇಡ್ವಾ? ಬೇಡ್ವಾ?
They ಏ ದೇ.
ಹುಡುಗಿ ಬೇಡವಂತೆ ಬಿಡಿ, ಮದ್ವೆ ಆಗಕ್ಕೆ ಇಷ್ಟ ಇಲ್ಲ ಅಂತ ಅವನ್ಗೆ. ಬೇಡ ಬಿಡಿ, ಯಾರು ಏನು ಪ್ರಪೋಸಲ್ ಏನ್ ಕಳಿಸ್ಬೇಡಿ. ಅಲ್ವಾ? ಗೊತ್ತಾಗುತ್ತಾ? ನಿಜ ಇಲ್ಲ? ನಾಚ್ಕೋತಾ ಇದ್ದಾನೆ ಇವಾಗ್ಲೇ, ನಾಚ್ಕೊಂತಾನೆ. ಇರ್ಲಿ. ಹ್ಮ್ ಸೊ welcome. Tea ಕುಡಿಯಕ್ಕೇನಾ?
ಆ ಮಸಾಲೆ ಟೀ ಮಾಮೂಲಿ ನಂದು ಫೇವ್ರೆಟ್ ಪಾಯಿಂಟ್.
ಫೇವ್ರೇಟ್ ಪಾಯಿಂಟ್ ಇದು. ಚೆನ್ನಾಗ್ ಮಾಡ್ತಾರಾ? ಹೋದಾಗ ಬಂದಾಗೆಲ್ಲ ಪ್ರದಿ ಊರ್ಗ್ ಹೋಗುವಾಗ ಬರುವಾಗ ಹಾ ಇಲ್ಲೇ ಕುಡಿಯೋದು. ಹ್ಮ್
ಹಾಸನ್ ರೂಟಲ್ಲಿ ಇಲ್ಲೇ ಕುಡಿಯೋದು ನಾವು.
ಓಕೆ, ನಮ್ಗೂ ಒಂದೊಂದ್ ಕಪ್ ತಗೊಂಡ್ ಬಾ, ನಾವು ಬರೋದಾ?
ಬನ್ನಿ ಬನ್ನಿ, ಅಲ್ಲಿ.
ತನಿಷನು ಎದ್ಲು. ಆಯ್ತು ಚಿನ್ನಿ, ಎದ್ಲು, ಮಲ್ಗಿದ್ಲು, ಇವಾಗ ಎದ್ದೇಳ್ತಾ ಇದ್ದಾಳೆ. ಎದ್ರಾ? ನೀನೇನ್ ಕುಡಿತ್ಯಾ? ಟೀ ಕುಡಿತ್ಯಾ, ಹಾಲ್ ಕುಡಿತ್ಯಾ? ಏನ್ ಕುಡಿತ್ಯಾ ಹೇಳಲ್ವಾ? ಬೇಡ್ವಾ? ಬೇಡ್ವಾ? ಹಾಲ್ ಕುಡಿತ್ಯಾ? ನಿಧಾನ ಇಳಿ. ಹ್ಮ್ ನಡಿ. ಅಲ್ಲಿ ಮಾಮ ಅಲ್ಲೋಗಿದೆ ನೋಡು. ಅವರು ಕೊಡು ಅಲ್ಲಿ. ಹ್ಮ್
ಎಲ್ಲ ಒಂದೇ.
ಎಲ್ಲ ಒಂದೇನಾ? ಇವತ್ ಫಸ್ಟ್ ಟೈಮ್ ಕುಡಿತಾರ ಅದು ಸೋಹನ್ ಅಲ್ವಾ? ಸೋಹನ್ ಟೀನ? ಹಾ, ಟೀ ಕುಡಿತಾರ ಮಕ್ಳು?
ಕುಡಿತಾಳೆ.
ಕುಡಿತಾರಾ?
ಸ್ವಲ್ಪ ದೊಡ್ಡ
ಹ್ಮ್ ತನಿಷಾ ನೀನು ಟೀನಾ ಹಾಲ? ಹಾಲ್ ಕುಡಿತೀಯಾ? <laughs> ಸಿಬಿಕಾಯಿ ಮಾರ್ತಾ ಇದಾರೆ ನೋಡ್. ಚಿನಿ ಕುಡಿ, ಬೇಡ ಸುಡ್ತಾ ಇದೆ ಇರು, ಸ್ವಲ್ಪ ತಣ್ಣಗಾಗ್ಲಿ.
ನಾನಲ್ಲೇ ಸುಡಾಯ್ತು. ನಾನಲ್ಲ.
ಚೆನ್ನಾಗಿದ್ಯಾ? ಹೆಂಗಿದೆ?
ಹ್ಮ್ ಚೆನ್ನಾಗೈತೆ.
ತನೀಶನ್ ಕುಡ್ಸೋದಕ್ಕೆ ನಿನ್ಗೆ ಪೇಶನ್ಸ್ ಇಲ್ಲ ಅಲ್ವಾ?
ವಿಡಿಯೋ ಮಾಡ್ತೀವಿ.
ತನೀಶನ್ ಕುಡ್ಸಕ್ ನಿಂಗ್ ಪೇಶನ್ಸ್ ಇಲ್ಲ ಅಂತೀಯಲ್ಲ ಅಷ್ಟು. ಈಗ ಮದ್ವೆ ಆಗಿ ನಿನ್ಗೆ ಎರಡ್ ಮಕ್ಳಾದಾಗ ನೀನ್ ಏನ್ ಮಾಡ್ತೀಯಾ? ಅವಾಗ ಕುಡಿಸ್ಲೇಬೇಕಲ್ಲ.
ಅದು
ಆ ಕುಡಿಸ್ಲೇಬೇಕ ಅವಾಗ ಅಲ್ವಾ ಗೈಸ್?
ಅಲ್ಲ, ಮಾಮ ಮಾಮ ಅಂದ್ರೆ ಕುಡಿಸ್ಬೋದು, ಅಮ್ಮ ಅಮ್ಮ ಅಂತ ಎಲ್ಲಿ ಕುಡ್ಸಕ್ಕಾಗತ್ತೆ ಯಾವಾಗ್ಲೂ.
ಆಗ ಅವ್ರ ಅಪ್ಪ ಅಪ್ಪ ಅಂತ ಬರ್ತಾರಾ?
ಆಗ ಅಪ್ಪ ಅಪ್ಪ ಅಂತ ಬರ್ತಾವಲ್ಲ, ಕುಡ್ಸೋದ್ ತೊಡೆ ಮೇಲೆ ಇಟ್ಕೊಂಡು.
ಸರಿ ನೋಡೋಣ ಬಿಡು. ಟೀ ಕುಡಿತಾ ಇದೀವಿ. ಟೇಸ್ಟ್ ವೈಸ್ ಚೆನ್ನಾಗಿದೆ ಆಕ್ಚುಲಿ. ಮಸಾಲಾ ಟೀ ಈ ತರ ಮಣ್ಣಿನ ಕಪ್ಪಲ್ಲಿ ಕೊಡ್ತಾರೆ. ಇದು ಯೂಸ್ ಅಂಡ್ ಥ್ರೋ. ಸೊ ಕುಡ್ದಾದ್ಮೇಲೆ ಬಿಸಾಕೋದು.
ತಗೊಂಡೋಗ್ತೀಯ ಮನೆಗೆ? ಮನೆಗೆ ತಗೊಂಡೋಗ್
ಆದ್ರೆ ಚೆನ್ನಾಗಿದೆ ಕೂಡ.
ಅಮ್ಮ, ಮನೆಗೆ ತಗೊಂಡೋಗ್ತೀನಿ.
ನೋಡಿ, ಮನೆಗ್ ತಗೊಂಡೋಗ್ತೀನೋ ಕಪ್ನ? ಡೈಲಿ ಯೂಸ್ ಮಾಡ್ತೀಯಾ? ಹಾಲ್ ಅದ್ರಲ್ಲೇ ಕುಡಿಯೋದಿಲ್ಲ ಸೋಹನ್ ಕಪ್ ತಗೊಂಡೋಗಿ ಅಲ್ಲ?
ನಾನಲ್ಲ, ಮುಂಚೆ ಬಂದು ನಾನು ತಗೊಂಡೋಗಿದ್ವಿ ಹಿಂದೆ.
ಬೇಡ, ಅದು ಯೂಸ್ ಅಂಡ್ ಥ್ರೋ, ಅದು ಅದು ಚೆನ್ನಾಗಲ್ಲ ಯೂಸ್ ಮಾಡಿದ್ರೆ ಮತ್ತೆ. ಗೊತ್ತಾ?
ಹೊಡೋಣ. ಚೆನ್ನಾಗಿರೋ ಪ್ರದೇಶದಲ್ಲಿದೆ ಅಂತ ಹೇಳಿದ್ರೆ ಇದು ತುಂಬಾನೇ ಬ್ಯೂಟಿಫುಲ್ ಆಗಿದೆ ಜಾಗ. ಅಂದ್ರೆ ಯಾವುದೇ ರೀತಿ ಸೌಂಡ್ ಇರಲ್ಲ, ಗದ್ದಲ ಇರಲ್ಲ, ಆ ರೀತಿ ಪ್ರಶಾಂತವಾದ ಜಾಗದಲ್ಲಿ ಇದೆ ದೇವಸ್ಥಾನ. ನೋಡಿ, ಇಷ್ಟು ದೂರದಿಂದಾನೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ವಿಗ್ರಹ. ವ್ಯೂ ಅಂತೂ ನೋಡೋದಕ್ಕೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ತುಂಬಾ ಜನ ಬರ್ತಾರೆ. ನಾನ್ ನೋಡ್ದಂಗೆ ಒಂದ್ ಐದ್ ವರ್ಷದ ಮುಂಚೆ ಬಂದಿದ್ದೆ ಅಂತ ಹೇಳ್ತಾ ಇದ್ನಲ್ವಾ, ಅವಾಗನು ಅಷ್ಟೇ ತುಂಬಾನೇ ಕ್ರೌಡ್ ಇರ್ತಾ ಇತ್ತು, ತುಂಬಾನೇ ಕ್ಯೂ ಇರ್ತಾ ಇತ್ತು. ಇವತ್ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಅದ್ರಲ್ಲೂ ಸಾಟರ್ಡೆ ಬೇರೆ ನೋಡಿ, ವೆಹಿಕಲ್ಸ್ ಎಲ್ಲ ಹೋಗ್ತಾ ಇದೆ ನೋಡಿ, ಇಷ್ಟು ಜನ ಬರ್ತಾರೆ ಅಂತ ಹೇಳಿದ್ರೆ. ಸೊ ಹೇಗಿದ್ರು ನಾವು ಇದೇ ರೂಟಲ್ಲಿ ಹೋಗ್ತಾ ಇದ್ವಿ, ಸ್ವಲ್ಪ ಬೇಗ ಬಂದಿದ್ವಿ ಅಲ್ವಾ, ಹಂಗಾಗಿ ಆ ನಾವು ಬಂದಿರ್ಲಿಲ್ಲ, ವಿಸಿಟ್ ಮಾಡಿರ್ಲಿಲ್ಲ ಅಂತ ಹೇಳಿ ಇದು ಒಂದ್ಸಲ ವಿಸಿಟ್ ಮಾಡ್ಬೇಕು ಅಂತ ತುಂಬಾ ದಿನದಿಂದ ಅನ್ಕೊಂಡಿದ್ದೆ, ಹೋಗ್ಬೇಕು ಹೋಗ್ಬೇಕು ಅಂತ, ಆದ್ರೆ ಬರೋದಕ್ಕಾಗಿರ್ಲಿಲ್ಲ. ಸೊ ಕೊನಲ್ಲಿ ಕೊನೆಗೆ ಫೈನಲಿ ಇವತ್ತು ದೇವ್ರ ದರ್ಶನ ಮಾಡೋ ಅಂತದ್ದು ಭಾಗ್ಯ ಸಿಕ್ಕಿದೆ ನಮ್ಗೆ. ಸೊ ಬನ್ನಿ ನನ್ ಜೊತೆ ನೀವು ಕೂಡ ಆಂಜನೇಯ ಸ್ವಾಮಿ ದರ್ಶನ ಮಾಡಿ ಇವತ್ತು ಸ್ಯಾಟರ್ಡೆ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಎಷ್ಟು ಚೆನ್ನಾಗಿದೆ ಪ್ರದಿ ನೋಡಿ, ಎಷ್ಟು ದೊಡ್ಡದಾಗಿದೆ, ಸಖತ್ತಾಗಿ ಕಟ್ಟಿದಾರಲ್ವಾ, ಸಖತ್ತಾಗಿ ಕಟ್ಟಿದ್ದಾರೆ. ಎಷ್ಟು ದೊಡ್ಡದಾಗಿ ಎಷ್ಟು ಚೆನ್ನಾಗಿದೆ.
ಅಮ್ಮ ಅಮ್ಮ
ಅದು ಹಾರ ಎಲ್ಲ ಅದು ರಿಯಲ್ ಆಗಿ ಅದು ಅದ್ರಲ್ಲೇ ಮಾಡಿರೋದಲ್ವಾ?
ಅದ್ರಲ್ಲೇ ಮಾಡಿರೋದು, ಅದ್ರಲ್ಲೇ ಮಾಡಿರೋದು.
ಹಾ, ಎಷ್ಟು ಚೆನ್ನಾಗಿದೆ ನೋಡು, ಪಂಚಮುಖಿ ಆಂಜನೇಯ ಸ್ವಾಮಿ. ಇದು ಆಕ್ಚುಲಿ ಇಷ್ಟು ದೊಡ್ಡ ವಿಗ್ರಹ ಎಲ್ಲೂ ಇಲ್ಲ ಅಂತೆ,
ಅಮ್ಮ ಅಮ್ಮ ಗೋಯಲ್
ಹಾ
ಅಂದ್ರೆ ಕರ್ನಾಟಕದಲ್ಲಿ,
ಹಾ
ಅಮ್ಮ, ನಮ್ಮ ಮನೇಲಿ ಫೋಟೋ ಇದೆಯಲ್ಲ ಗಾಯಂದ್ರ ಸ್ವಾಮಿದು,
ಇಂಡಿಯಾದಲ್ಲ ಕರ್ನಾಟಕದಲ್ಲ ಅಂತ ಹೇಳ್ತಾ ಇದ್ರು. ಹಾ,
ಅಲ್ಲಿ ಮೇಲೆ ಹಾಕಿಲ್ವಾ?
ಇದು ತೋಟದಲ್ಲಿ ಗಿಡಗಳ ಮಧ್ಯೆ ಅಲ್ವಾ, ಯಾವುದೇ ರೀತಿ ಊರಿಲ್ಲ, ಆ ಟ್ರಾಫಿಕ್ ಜಂಜಾಟ ಇಲ್ಲ, ಎಷ್ಟು ಚೆನ್ನಾಗಿದೆ ನೋಡು. ಇದು ಇಂಡಿಯಾದಲ್ಲ ಅಥವಾ ಕರ್ನಾಟಕದಲ್ಲ ಎಲ್ಲೂ ಇಲ್ಲ ಅಂತ ಹೇಳ್ತಾ ಇದ್ರು. ನೂರ ಅರವತ್ತಡಿ ಆಂಜನೇಯ ಸ್ವಾಮಿ ದೇವಸ್ಥಾನ ನೋಡು, ಎಷ್ಟು ದೊಡ್ಡದಾಗಿದೆ, ಸೂಪರ್ ಆಗಿದೆ ಮಾತ್ರ ವಿಗ್ರಹ.
ಅಷ್ಟು ದೊಡ್ಡದಾಗ್ಬಿಟ್ಟೆ, ಅಷ್ಟು ದೊಡ್ಡದು ಏನ್ ಮಾಡುದು? ವಾವ್,
ಸ್ಲಿಪ್ಪರ್ ಎಲ್ಲ ಕಾರಲ್ಲೇ ಬಿಡಿ, ಬಿಟ್ರಾ? ಸರಿ, ಗಾಡಿ ಬರುತ್ತೆ. ಚಿನ್ನ ನೀನು ಕಾರಲ್ಲಿ ಬಿಡಮ್ಮ ಸ್ಲಿಪ್ಪರು, ಬಾಯಲ್ಲಿ. ಇಲ್ಲ ಇಲ್ಲ ಅಲ್ವಾ ದೇವಸ್ಥಾನ, ಇದೇ ದೇವಸ್ಥಾನ. ನಾನು ಎತ್ಕೋತೀನಿ ಬಾ. ಇಲ್ಲ ಮಾಮ ಎತ್ಕೊಳ್ಳುತ್ತೆ, ಇಲ್ಲ ನಾನು ಎತ್ಕೊಂತೀನಿ. ಕಾರಲ್ಲೇ ಬಿಟ್ಬಿಡು. ಹ್ಮ್, ಅದ್ರೊಳಗಡೆ ಬಿಡು. ಇಲ್ಲ ಅಂಗಡಿಗಳೆಲ್ಲ ಏನಿರ್ಲಿಲ್ಲ ನೋಡು, ಇವಾಗ ಎಲ್ಲ ಅಂಗಡಿಗಳಾಗ್ಬಿಟ್ಟಿದಾವಲ್ಲ, ತುಂಬಾ ಅಂಗಡಿಗಳು ಆಗಿದೆ ಇಲ್ಲೆಲ್ಲ, ಎಲ್ಲ ಸಿಗುತ್ತೆ ಅನ್ಸುತ್ತೆ. ಗದ್ದ ಹತ್ರ ಜೇನ್ ಕಟ್ಟಿರೋದ್ ನೋಡು, ಕಿವಿ ಹತ್ರ ಇದ್ರ ಹತ್ರ ಎಲ್ಲ ಎಷ್ಟು ದೊಡ್ಡ ದೊಡ್ಡದಾಗಿ ಕಟ್ಟಿದೆ ಅಲ್ಲ.
ಏನ್ ಕಟ್ರ ಜೈ ಜೈನ್ ಹ್ಮ್ ಹೆಜ್ಜೆನ್
ಹ್ಮ್
ಎಷ್ಟು
ದೊಡ್ಡದು. ನಡೀರಿ
ತಲೆ ಎಲ್ಲ ಸುತ್ತ ಹೋಯ್ತು.
ಹ್ಮ್ ನಡೀರಿ ನಡೀರಿ ಜಿಜ್ಜಿ ನಮಸ್ಕಾರ.
ವಿಡಿಯೋ ತೆಗಿಂಗಿಲ್ಲ ಒಳಗಡೆ ಹೊರಗಡೆ.
ಹಾ
ನೋಡಿ
ಎಲ್ಲ ಮಣ್ಣಿಂದು ಮತ್ತೆ ಲೋಹದ್ದು.
ಎಲ್ಲಿ
ಏನ್ ಬೇಕು ಬರುವಾಗ ತಗೊಳ್ಳೋಣ ಬಾ. ದೊಡ್ಡ ದೇವಸ್ಥಾನ. ಅಣ್ಣ ಅಲ್ಲಿ ಹೋಗ್ತಾ ಇದ್ದಾನೆ ನೋಡು, ನಡಿ.
ಇನ್ನೊಂದು ಒಳಗಡೆ ಹೋಗ್ಬಿಟ್ಟಿಲ್ಲ ಮೇಲೆ.
ಗೋಶಾಲೆ, ಹಸುಗಳನ್ನ ಸಾಕೊಂಡಿದ್ದಾರೆ ನೋಡಿ.
ಅಲ್ಲಿ ಎತ್ತು ಮಿಸ್ ಮಾಡಿ
ಚಿಕ್ಕ ಚಿಕ್ಕದ ಹಸು ಇದೆ ನೋಡು ಪ್ರದಿ, ಇದು ಬೆಳೆಯಲ್ಲ ಅಲ್ಲ ಇಷ್ಟೇ.
ಅಷ್ಟೇ ಅದು ಇದು.
ಚಿಕ್ಕ ಗುಡ್ಡಲ ಚಿಕ್ಕ ಹೋದು.
ಅದೇ ಮಲ್ನಾಡ್ ಗಿಡ್ಡ ಅಂತನಾ ನೋಡಿ ಗೈಸ್, ಇದು ಮಲ್ನಾಡ್ ಗಿಡ್ಡ ಅಂತೆ ಹಸು ಹೆಸರು. ತುಂಬಾನೇ ಚಿಕ್ಕದಾಗಿದೆ.
ಚಿಕ್ಕದಂತ ಕಚ್ಚಲ ಗುಡ್ಡಲ.
ಓ ಏನೋ ಇದೆಲ್ಲ ಸೊಳ್ಳೆಗಳೆಲ್ಲ ಕೂತಿದೆ ನೋಡಗಳು. ಏ ಅಲ್ಲ ಕಣೋ, ನಾಟಿ ಹಸ ಅಲ್ಲ ಅಮ್ಮ, ದೊಡ್ಡದಾ? ಇಲ್ಲಿಗೆ ಬರ್ತಾ ಇದೆ, ಇದು ಏನಾದ್ರು ಕೊಡ್ತಾರೆ ಅಂತ ನಾವು ಬಾಳೆಹಣ್ಣು ಏನಾದ್ರು ತಗೊಂಬರ್ಬೇಕಾಗಿತ್ತು.
ಅದೇನು ಮಾಡಲ್ಲ ತಾನೆ?
ಏನು ಮಾಡಲ್ಲ ಅದು.
ಏನು
ಬಾ.
ಬಾ ಬರುವಾಗ ಅಂದ್ರೆ ಕೊಡೋಣ. ಅಂದ್ರೆ ಇದು ಹಾಲೆಲ್ಲ ತುಂಬಾ ಒಳ್ಳೇದಂತೆ ಇದು. ಅದೆಲ್ಲ ಚಿಕ್ಕದು ಹಸು ಇರುತ್ತಲ್ಲ, ಹಾ ಅದ್ ಬೇರೆ. ಹಾ ಅದ್ ಬೇರೆ ತಳಿ ಅಲ್ವಾ?
ವೈಟ್ ಇರುತ್ತೆ, ಫುಲ್ ವೈಟ್ ಇರುತ್ತೆ.
ಫಿನಿಫುಲ್ ಮಾಡೋದಾ?
ಹ್ಮ್ ಹ್ಮ್ ಸ್ವಿಮ್ಮಿಂಗ್ ಪೂಲ್ ಎಲ್ಲ ಇದು, ಕಾಲ್ ತೊಳ್ಕೊಳಕ್ಕೆ ನೀರು. ಸ್ವಿಮ್ಮಿಂಗ್ ಪೂಲ್
ಸ್ನಾನನು ಮಾಡಬೇಕು.
ಸ್ನಾನ ಮಾಡೋದೆಲ್ಲ ಚಿನ್ನಿ, ಕಾಲ ಕಾಲಿಗೆ ನೀರ್ ಹಾಕೊಳ್ಳೋದು.
ಬರ್ರಿ.
ಬರ್ತೀನಿರೋ. ಪ್ಯಾಂಟ್ ನೆನ್ಸ್ಕೋತೀರಾ?
ಕಾಲು ತೊಳ್ಕೊಬೋದು, ಕೈ ತೊಳ್ಕೊಬೋದು.
ಹ್ಮ್ ಕಾಲು ಕೈ ಎರಡು ತೊಳ್ಕೊಬೋದು. ಬಾ ಬೇಗ, ಸಾಕು ಬಾಚಿನಿ. ಇನ್ನ ಕನ್ಸ್ಟ್ರಕ್ಷನ್ ಎಲ್ಲ ನಡೀತಾ ಇದೆ ಆಕ್ಚುಲಿ ದೇವಸ್ಥಾನ. ಸ್ವಾಮೀಜಿ
ಧನಂಜಯ ಸ್ವಾಮಿ.
ಧನಂಜಯ ಸ್ವಾಮೀಜಿ.
ದೇವಸ್ಥಾನದ ಕನ್ಸ್ಟ್ರಕ್ಷನ್ ಇನ್ನ ನಡೀತಾ ಇದೆ ಇಲ್ಲಿ ಆಕ್ಚುಲಿ. ನೋಡಿ, ಇದು ಶನೀಶ್ವರ ಸ್ವಾಮಿ ಮಂಟಪ. ಇಲ್ಲಿ ಶನಿ ಶಿಂಗಾಪುರ ಅಂತಾನೆ ಕರೀತಾರಂತೆ. ಶಿಂಗಾಪುರ ಬಿಟ್ರೆ ಈ ರೀತಿಯಾದ ಶನಿ ಮಹಾತ್ಮನ ಪ್ರತಿಷ್ಠಾಪನೆ ಮಾಡಿರೋದು ಇಲ್ಲೇ ಅಂತ ಹೇಳ್ತಾರೆ. ಸೊ ನೋಡೋಣ, ವಿಗ್ರಹನೂ ಕೂಡ ನಾನು ತೋರಿಸ್ತೀನಿ ಹೇಗಿದೆ ಇದೆ ಅಂತ.
ಎಣ್ಣೆ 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 ಹಾ
ಎಳ್ಳೆಣ್ಣೆ ಹಾಕೋದಲ್ವಾ ಇದು? ಶಿಂಗಾಪುರ ಎಲ್ಲಿ? ಮಹಾರಾಷ್ಟ್ರನ ಅದು?
ಶನಿ ಸಿಂಗಾಪುರ ಅಲ್ಲ, ಇದು ಚೆನ್ನೈ.
ಚೆನ್ನೈ.
ಚೆನ್ನೈಯಲ್ಲಿರೋದಾ? ಹಾ, ಅಲ್ಲಿ ಬಿಟ್ರೆ ಇಲ್ಲೇ ಈ ತರ ಇರೋದು ಅಂತ ಹೇಳ್ತಾರಲ್ವಾ? ಇದೇ ತರ ವಿಗ್ರಹ ಇದೆಯಾ ಅಲ್ಲಿ?
ಹಾ, ಇದೇ ತರಾನೇ, ಅದೇ ತರ ಎಣ್ಣೆ ಯಾವಾಗಲೂ ಬೀಳ್ತಾರೆ.
ಇವಾಗ ಇಲ್ಲಿ ಬೀಳ್ತಾ ಇದೆಯಾ?
ಹಾಕಿರ್ತಾರೆ, ಒಂದು ತೊಟ್ಟು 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 ಬೀಳುತ್ತೆ.
ಹೌದಾ?
ಅದೇ ತರ ಕಲ್ಲು ಮಾಡಿ.
ಹ್ಮ್
ಹಾ,
ಬೀಳ್ತಾ ಇಲ್ಲ.
ಬೀಳ್ತಾ ಇಲ್ವಾ?
ಮುಂಚೆ ಇಲ್ಲಿ ಎಣ್ಣೆ ಎಲ್ಲ ಹಾಕ್ತಾ ಇದ್ರು, ಇವಾಗೇನೋ ಅದು ಬಿಟ್ಟಿದ್ದಾರೆ, ಕೈ ಬಿಟ್ಟಿದ್ದಾರೆ. ಲಾಸ್ಟ್ ಟೈಮ್ ಬಂದಾಗ ನಾವು ಇದ್ ಮಾಡೋಗಿದ್ವಿ.
ಅಮ್ಮ
ಆ
ಸ್ವಾಮೀಜಿ
ಅವ್ರ ಸ್ವಾಮೀಜಿ ಎಲ್ಲ ಅಲ್ಲಿದ್ದಾರೆ ಒಳಗಡೆ ಸ್ವಾಮೀಜಿ.
ಅಲ್ಲೇ ಬೆಳಗಿಸ್ತಾರೆ ಒಳಗಡೆ.
ಇವಾಗ ಇದನ್ನೇ ತಗೊಳ್ಳೋಣ ಅಲ್ಲ, ಬೆಲ್ಲದ ಆರತಿ ಕೂಡ ಒಳಗಡೆ ದೇವ್ರಿಗೆ ಮಾಡ್ಬೋದಲ್ವಾ? ಎಳ್ಬತ್ತಿ ಇಲ್ಲೇ ಹಾಕ್ಬೇಕಲ್ವಾ? ಇಲ್ಲಿ ಹಾಕ್ಬಿಟ್ಟು ಒಳಗಡೆ ಅದನ್ನ ತಗೊಂಡೋಗಿ ಎಣ್ಣೆಕಾಯಿ ಮಾಡಿಸ್ಕೊಂಡ್ ಬರೋದು. ಹ್ಮ್ ಶನೇಶ್.
ಶನೇಶ್ವರಾಯ ನಮಃ. ಓಂ ಆಂಜನೇಯಾಯ ನಮಃ. ಓಂ ನಮಃ ಶಿವಾಯ ನಮಃ.
ಹ್ಮ್
ಓಂ ನಮಃ ಶಿವಾಯ ನಮಃ. ಓಂ ಶನೇಶ್ವರಾಯ ನಮಃ. ಓಂ ನಮಃ ಶಿವಾಯ. ಓಂ ಶನೇಶ್ವರಾಯ. ಓಂ
ಜಯಶ್ರೀ ಜಯಶ್ರೀ.
Five, five, four,
ತನಿಷಾಗೆ ಇದೆಲ್ಲ ತುಂಬಾ ಇಷ್ಟ. ನಾನೇ ಆರತಿ ಅಲ್ಲಿವರೆಗೂ ಇಟ್ಕೊಂಡ್ಬರ್ತೀನಿ ಅಂತ ಅವಳೇ ಇಟ್ಕೊಂಡು ಬರ್ತಾ ಇದ್ದಾಳೆ. ನಮ್ಮ ಕೈಗಂತೂ ಕೊಟ್ಟಿಲ್ಲ, ನಮಗೆ ಭಯ ಆಗ್ತಾಯಿತ್ತು ಎಲ್ಲಿ ಬೀಳಿಸ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು. ಹಾಗೆ ದೇವ್ರಿಗೆಲ್ಲ ಆರತಿ ಮಾಡಿಬಿಟ್ಟು ಇಲ್ಲಿ ಗರುಡಗಂಬ ಹತ್ರ ಸುತ್ತ ಜಾಗ ಬಿಟ್ಟಿದ್ದಾರಲ್ವ, ಇಲ್ಲಿ ಎಲ್ಲ ತಂದು ಇಟ್ಟು ನಮಸ್ಕಾರ ಮಾಡ್ಕೋತಾ ಇದ್ರು. ಹಾಗೆಯೇ ನಾವು ಕೂಡ ದೇವ್ರಿಗೆಲ್ಲ ಆರತಿನ ಬೆಳಗ್ಬಿಟ್ಟು ಇದೇ ಜಾಗದಲ್ಲಿ ಇಟ್ಬಿಟ್ಟು ನಮಸ್ಕಾರವನ್ನು ಮಾಡ್ಕೊಂಡ್ವಿ. ಇವರೇ ಧನಂಜಯ ಸ್ವಾಮೀಜಿಗಳು, ಇವರೇ ಈ ದೇವಸ್ಥಾನದ ಮುಖ್ಯ ವ್ಯವಸ್ಥಾಪಕರು ಅಂತ ಹೇಳ್ತಾರೆ. ಏನಂತ ಹೇಳಿದ್ರೆ ಇವರೇ ಈ ದೇವಸ್ಥಾನನ ಪ್ರತಿಷ್ಠಾಪನೆ ಮಾಡಿ ನಡೆಸ್ಕೊಂಡು ಹೋಗ್ತಾ ಇರೋದು. ಹಾಗೆ ಎಲ್ಲರೂ ಭವಿಷ್ಯವಾಣಿ ಕೂಡ ಹೇಳ್ತಾರೆ ಕರೆಕ್ಟಾಗಿ ಅಂತ ಹೇಳ್ತಾರೆ.
ಇದು ಏನು?
ಹ್ಮ್ ರಾಮ ಸೇತುವೆಯ ತೇಲುವ ಕಲ್ಲು. ಓ, ರಾಮ ಸೇತುವೆ ಕಲ್ಲ ಇದು, ಸೂಪರ್ ಆಗಿದೆ. ಮುಟ್ಬೋದಾ? ಏ, ಟಚ್ ಮಾಡಂಗಿಲ್ಲ, ಕ್ಲೋಸ್ ಮಾಡಿದ್ದಾರೆ. ನೀರಲ್ಲಿ ತೇಲುತ್ತಲ್ಲ ಸೋನು. ಸಾಮಾನ್ಯವಾಗಿ ಕಲ್ಲು ಮುಳುಗುತ್ತಲ್ವಾ, ಇದು ರಾಮ ಸೇತುವೆ ಕಲ್ಲು ಅಂತ. ಶ್ರೀರಾಮಚಂದ್ರ ಸೇತುವೆ ಕಟ್ಟಿದ್ರಲ್ಲ ಆ ಲಂಕೆಗೆ, ಅವಾಗ ಈ ತರ ಕಲ್ಲನ್ನ ಈ ತರ ಕಲ್ಲನ್ನ ಯೂಸ್ ಮಾಡ್ಕೊಂಡು ಆಗ ಸೇತುವೆನ ಕಟ್ಟಿದ್ರು.
ಅಮ್ಮ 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 ಯಾಕೆ ಇದು ದುಡ್ಡು ಹಾಕಿದ್ದಾರೆ?
ತೇಲು ಹ್ಮ್ ದೊಡ್ಡ ಸುಮ್ನೆ ದೇವ್ರ ಪ್ರತಿರೂಪ ಅಲ್ವಾ ಅದು, ಅದಕ್ಕೆ. ಇದೇ ನೋಡಿ ನೂರ ಅರವತ್ತೊಂದು ಅಡಿ ಆಂಜನೇಯ ಸ್ವಾಮಿ ವಿಗ್ರಹ ಹತ್ರದಿಂದ ಈಗ ಕಾಣಿಸುತ್ತೆ. ನನ್ಗೆ ಆದಷ್ಟು ನಾನು ಇದನ್ನ ಕ್ಯಾಪ್ಚರ್ ಮಾಡಿದೀನಿ. ಹತ್ರದಿಂದ ಅದು ಆ, ಏನಂತ ಹೇಳಿದ್ರೆ ಜಾಗ ಕಡಿಮೆ ಇರೋದ್ರಿಂದ ಮೇಲ್ಗಡೆ ಅದನ್ನ ಫುಲ್ ನಾವು ಫುಟೇಜ್ ನ ತೆಗಿಯೋದಕ್ಕಾಗ್ಲಿಲ್ಲ. ಆದಷ್ಟು ನಾನು ಫುಟೇಜ್ ನ ತೆಗ್ದಿದ್ದೀನಿ.
ಏ ಕಬ್ನಲ್ಲಿ ಯಾರಪ್ಪ ಕಬ್ನಲ್ಲ? ಏ ಹಿಂಗೆ ಕಬ್ ತಗೊಂಡೋಗ್ಬಿಡೋಣ.
ಹಾ.
ಯಾರು ಇಲ್ಲ ಬರ ಯಾರು ಕಾಣ್ತಾ ಇಲ್ಲ, ಬರ ತಗೊಂಡೋಗೋಣ. ಹಂಗೆ ದೇವ್ರ. ಏ ಮೇಲಿಡ್ಕ ಮೇಲಿಡ್ಕ ಅಂಟ ಇಟ್ಕ. ಇನ್ನೊಂದು.